Prajavani ಸಿನಿ ಸಮ್ಮಾನ ಎರಡನೇ ಆವೃತ್ತಿಯಲ್ಲಿ ಜನಮೆಚ್ಚಿದ ನಟಿಯಾಗಿ ನಮ್ಮ ರುಕ್ಮಿಣಿ ವಸಂತ್ ಅವರು ಪ್ರಶಸ್ತಿನ ತಗೊಂಡಿದ್ದಾರೆ. ಒಂದಲ್ಲ ಎರಡೆರಡು ಪ್ರಶಸ್ತಿ ತಗೊಂಡಿದ್ದಾರೆ. ಫುಲ್ ಖುಷಿಯಾಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. Rukmini, firstly heartily congratulation.
Thank you so much. ನಮಸ್ಕಾರ. Thank you so much.
ಹೇಗನ್ಸುತ್ತೆ, ಒಂದಲ್ಲ ಎರಡೆರಡು ಅವಾರ್ಡ್ ತಗೊಂಡಿದ್ದೀರಾ,
ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ನಾನು ಅಲ್ಲಿ ಹೋಗ್ಬಿಟ್ಟು ಆಮ್, ನನಗೆ ಬೆಸ್ಟ್ ನಟಿ ಸಿಕ್ತು ಅವಾರ್ಡು, ಅದೇ ಮುಗೀತು ಕತೆ ಅಂತ ಕೆಳಗೆ ಬಂದೆ. And then the next award that I've received is this. ತುಂಬ ಖುಷಿ
ಮತ್ತೆ ಸ್ಟೇಜ್ ಮೇಲೆ ಹತ್ತಿ ಮ- ಜನಮೆಚ್ಚಿದ ನಟಿ.
and it's very good actually. ನನಗೆ ಇನ್ನೊಂದು ಅವಕಾಶ ಸಿಕ್ತು ಎಲ್ಲರನ್ನೂ ಎಲ್ಲರನ್ನೂ ಮಾತಾಡ್ಸೋಕ್ಕೆ, thank you ಹೇಳೋದಕ್ಕೆ. ತುಂಬ ಜನ ಇದ್ದಾರೆ thank you ಹೇಳೋದಕ್ಕೆ. ಸೊ ಎರಡೆರಡು ಅವಕಾಶ ಸಿಕ್ತು ನನಗೆ. Very happy.
ಒಂದು ಅವಾರ್ಡ್ ಒಬ್ಬ ಕಲಾವಿದಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಅವರ ಮುಂದಿನ ಕೆಲಸಕ್ಕೆ ಎಷ್ಟು ಅದು ಹೆಲ್ಪ್ಫುಲ್ ಆಗುತ್ತೆ ಅಂತ?
ಸಿಕ್ಕಾಪಟ್ಟೆ ಹೆಲ್ಪ್ಫುಲ್ ಆಗುತ್ತೆ. ಅಂದರೆ ನಾವು ಫಿಲ್ಮ್ ಮಾಡಬೇಕಾದ್ರೆ ನಾವು ಅವಾರ್ಡ್ಸ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ನಾವು ಅವಾರ್ಡ್ಸ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಸಿನಿಮಾ ಮಾಡೋಕ್ಕಾಗೋದಿಲ್ಲ. ಸೊ ನಾವು ಸಿನಿಮಾ ಮಾಡಬೇಕಾದ್ರೆ ಆ ಪಾತ್ರದ ಬಗ್ಗೆ ಅಥವಾ ಕತೆ ಬಗ್ಗೆ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀವಿ. ಅದ್ರ ಅದರಲ್ಲಿ ಫುಲ್ ಮುಳುಗೋಗಿರ್ತೀವಿ. ಸೊ ಆ ಸಿನಿಮಾ ಬಂದಾದಮೇಲೆ, ಜನರಿಗೆ ಇಷ್ಟ ಆದಮೇಲೆ ಆ ಥರ ಒಂದು ವ್ಯಾಲಿಡೇಷನ್ ಸಿಗೋದು ತುಂಬ ತುಂಬ ಮುಖ್ಯ. ತುಂಬ ಪ್ರೋತ್ಸಾಹ ಸಿಗುತ್ತೆ ಆ್ಯಂಡ್ ನಮಗೂ ಖುಷಿ ಸಿಗುತ್ತೆ. ಯಾಕಂದರೆ ನಾವು ಒಂದೇನೋ ಪ್ರಯತ್ನ ಮಾಡಿರ್ತೀವಿ, ಅದು ಜನರಿಗೆ ಸೇರಿದೆ, ಅವ್ರಿಗೆ ಖುಷಿಯಾಗಿದೆ ಅಂತ ಒಂದು ನಂಬಿಕೆ ಬರುತ್ತೆ. ಸೊ
ಸಪ್ತಸಾಗರದಾಚೆ ನಿಮಗೆ ತುಂಬ ಹೆಸರು ಕೊಟ್ಟಂತಹ ಒಂದು ಸಿನಿಮಾ. ಸೊ ಇದಕ್ಕೆ ಹೋಲಿಸ್ತಾ ಹೋದರೆ ಎಷ್ಟು ನಿಮಗೆ ಸ್ಪೆಷಲ್ ಇದೆ ಈ ಮೂವಿ ಅಂತ, ಸೈಡ್ ಎ ಮತ್ತು ಸೈಡ್ ಬಿ?
ಅದಕ್ಕೆ ಪದಾನೇ ಇಲ್ಲ ಅನ್ಸುತ್ತೆ. I don't know how to describe it. ಯಾಕಂದರೆ ಒಂದು ತುಂಬ ದೊಡ್ಡ ಬ್ರೇಕ್ ಆದಮೇಲೆ ನನಗೆ ಈ ಸಿನಿಮಾ ಸಿಕ್ಕಿದ್ದು, ಇವೆರಡು ಸಿನಿಮಾ ಸಿಕ್ಕಿದ್ದು. ಕೋವಿಡಲ್ಲಿ ಏನೂ ಕೆಲಸ ಇರಲಿಲ್ಲ, ಅದಕ್ಕೆ ಮುಂಚೆ ಒಂದೇ ಸಿನಿಮಾ ಮಾಡಿದ್ದು. ಸೊ ನನ್ನಲ್ಲಿ ತುಂಬ ಡೌಟ್ಸ್ ಇತ್ತು. ನಾನು ಈ ಚಿತ್ರರಂಗಕ್ಕೆ ಬಂದಿದ್ದೀನಿ, ಒಳ್ಳೇದಾ, ಜನ ಒಪ್ಕೊಳ್ತಾರಾ, ಅವಕಾಶ ಸಿಗತ್ತಾ ಅಂತ ಅಷ್ಟು ಡೌಟ್ಸ್ ತುಂಬಿತ್ತು ತಲೆಯಲ್ಲಿ. ಸೊ ಸಪ್ತಸಾಗರದಾಚೆ ಮೂಲಕ, ಸೈಡ್ ಎ ಮತ್ತು ಸೈಡ್ ಬಿ ಮೂಲಕ ಅವೆಲ್ಲ ಡೌಟ್ಸ್ ಹೊಟ್ಟೋಗಿದೆ. So it's extremely special to me. Apart from the fact ಈ ಅವಾರ್ಡ್ಸ್ ಎಲ್ಲ ಸಿಗೋದು ಒಂದು ಬೇರೆ ವಿಷಯ, ಬಟ್ ಆ ಒಂದು ತಂಡದ ಜೊತೆ ಕೆಲಸ ಮಾಡಿದ್ದು ಅದು actually that is the most important part for me.
ನಂಗೆ ಗೊತ್ತು ನಿಮ್ಮದು ಮತ್ತು ರಕ್ಷಿತ್ ಶೆಟ್ಟಿ ಬಾಂಡಿಂಗ್ ಎಷ್ಟು ಚೆನ್ನಾಗಿದೆ ಅಂತಂದು. ಸೊ ಅವರು ಅವ್ರದ್ದು ರಿಯಾಕ್ಷನ್ ಹೆಂಗಿರುತ್ತೆ ನಿಮಗೆ ಎರಡೆರಡು ಅವಾರ್ಡ್ ಬಂದಿದೆ ಅಂತ?
ಹಾಂ, ಕೇಳಬೇಕು ಆ್ಯಕ್ಚುಲಿ ರಕ್ಷಿತ್ ಅವ್ರನ್ನ ಕೇಳಬೇಕು ನಾವು. ಓ ತುಂಬ ತುಂಬ ಖುಷಿ ಅವ್ರಿಗೆ, ತುಂಬ ಖುಷಿ ಆಗುತ್ತೆ.
ಯಾವ ಥರ ರಿಯಾಕ್ಟ್ ಮಾಡ್ಬೋದು ಅವರು?
ಯಾಕಂದರೆ ಅವರು ಡೇ ಒನ್ನಿಂದ ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನಾನು ಸ್ಟಾರ್ಟ್ ಮಾಡಬೇಕಾದ್ರೆ ನನಗೆ ತುಂಬ ಡೌಟ್ಸ್ ಇತ್ತು. ನಾನು ಹೇಳಿದಾಗೇನೆ I didn't know, ತುಂಬ ವರ್ಷ ಆಗಿತ್ತು ನಾನು ಕೆಲಸ ಮಾಡಿ, ಸ್ಕ್ರೀನಲ್ಲಿ ಇಷ್ಟು ಒಳ್ಳೆ ಪಾತ್ರ ಸಿಕ್ಕಾದ್ಮೇಲೆ ನಾನಂತೂ ಅದನ್ನು ಹಾಳು ಮಾಡಬಾರ್ದು. ಸೊ ರಕ್ಷಿತ್ ಅವರೇ ತುಂಬ ಧೈರ್ಯ ಕೊಟ್ಟರು, ಅವ್ರು ತುಂಬ ಪ್ರೋತ್ಸಾಹ ಕೊಟ್ಟರು, ಚೆನ್ನಾಗಿ ಮಾಡ್ತಾಯಿದ್ದೀರಾ ಅಂತ ಅವರು ಹೇಳ್ತಾನೆ ಇದ್ದರು. ಹೇಮಂತ್ ಅವರು ಹೇಳ್ತಾ ಇದ್ರು, ರಕ್ಷಿತ್ ಅವರು ಹೇಳ್ತಾ ಇದ್ರು. ಸೊ I think ಅವ್ರಿಗೆ ಖುಷಿ ಖುಷಿ ಆಗತ್ತೆ, I think so.
Okay, thank you so much and congratulations.